ಹೆಸರಿನ ಮೇಲೆ ಸಮಾಜವನ್ನು ಒಡೆಯುವ ಕೆಲಸ ಮಾಡಕತ್ತಾರಲ್ಲ, ಒಂದು ವೇಳೆ ಇವತ್ತಿನ ಕಾಲಕ್ಕೆ ಏನಾದರೂ ಬಸವಣ್ಣ ಅವರಿದ್ರೆ ಇವ್ರನ್ನ ಓಡಾಡಿಸಿ ಒದೀತಿದ್ರು ಅನ್ನುವಂತಹ ಭಾವನೆ ನಮಗೆ ಬರ್ತಾ ಇದೆ.
ಅಲ್ಲ, ಯಾರ್ಯಾರು ಬರ್ತಾರೆ ಹತ್ತೊಂಬತ್ತಕ್ಕೆ?
ಹತ್ತೊಂಬತ್ತನೇ ತಾರೀಕಿಗೆ ಕರ್ನಾಟಕದ ಬಹುಸಂಖ್ಯಾತ ಮಠಾಧಿಪತಿಗಳು ಬರ್ತಾ ಇದ್ದಾರೆ. ತಾವೆಲ್ಲ ನೋಡಬಹುದು ಅವತ್ತಿನ ದಿವಸ ಎಷ್ಟು ಜನ ಮಠಾಧಿಪತಿಗಳಂದ್ರೆ ಬಹುಶಃ ಹುಬ್ಬಳ್ಳಿ ಕಾವಿಮಯ ಆಗುತ್ತೆ ಅಂತಕ್ಕಂತಹದ್ದನ್ನು ಮಾತ್ರ ಹೇಳ್ಬೋದು. ಆ ಟೈಮನ್ನು ನಾವು ಮಧ್ಯಾಹ್ನ ಮೂರು ಗಂಟೆಗೆ ಪ್ರಾರಂಭ ಮಾಡಬೇಕು ಅನ್ನುವಂಥ ಒಂದು ವಿಚಾರದಲ್ಲಿದ್ದೇವೆ. ಅದರ ಜೊತೆಗೆ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡಬೇಕನ್ನುವಂಥ ಒಂದು ವಿಚಾರ, ಎರಡು ವಿಚಾರದಲ್ಲಿದೆ. ಈಗ ಶೀಘ್ರದೊಳಗೆ ನಾವು ಕೇವಲ ಮಠಾಧಿಪತಿಗಳ ಸಭೆಯನ್ನು ಕರೆದು ಒಂದು ತೀರ್ಮಾನವನ್ನು ತಾರೀಖು ಮಾತ್ರ ತೆಗೆದುಕೊಂಡಿದ್ದೀವಿ. ಸಮಯವನ್ನು ಮತ್ತೊಂದು ಸುದ್ದಿಗೋಷ್ಠಿಯನ್ನು ಮಾಡಿ ಅವತ್ತಿನ ದಿವಸ ಯಾರ್ಯಾರು ಬರ್ತಾರೆ ಅನ್ನುವಂಥದ್ದನ್ನು ಕೂಡ ಹೇಳ್ತೇವೆ. ಬಹುಶಃ ಅಖಿಲ ಭಾರತ ವೀರಶೈವ ಮಹಾಸಭೆಯ ಪದಾಧಿಕಾರಿಗಳು ಪ್ರಮುಖವಾಗಿ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದರ ಜೊತೆಗೆ ರಾಜ್ಯದ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಏನು ಎಕ್ಸ್ ಎಂ ಎಕ್ಸ್ ಅಂತನ್ನುವಂಥ ಒಂದು ಶಬ್ದಕ್ಕೆ ಉಪಯೋಗ ಬರ್ತಕ್ಕಂಥ ಎಲ್ಲ ನಾಯಕರುಗಳು ಕೂಡ ಮತ್ತು ನಿವೃತ್ತರಾಗಿರ್ತಕ್ಕಂಥ ಗಣ್ಯ ಅಧಿಕಾರಿಗಳು ಕೂಡ ಅವತ್ತಿನ ದಿವಸ ಬರಬೇಕು ಅಂತ ಹೇಳಿ ನಾವು ಈ ಮೂಲಕ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ.
ಈಗೇನು ಬಸವ ಏನು ಯಾತ್ರೆ ಮಾಡ್ತಾ ಇದಾರೆ, ಅದಕ್ಕೆ ಅದ್ರ ವಿರುದ್ಧ ಶಕ್ತಿ ಪ್ರದರ್ಶನ.
ಏನ್ರಿ?
ಈಗೇನು ಬಸವದ.